ನಮಸ್ಕಾರ. KSETಗೆ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ಸಮಾಜಶಾಸ್ತ್ರ ಎಷ್ಟು ಮುಖ್ಯ ಅಂತ ಗೊತ್ತೇ ಇರುತ್ತೆ. ಆದ್ರೆ ಈ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಸುಮ್ನೆ ನೋಡಿದ್ರೆ ಎಲ್ಲವೂ ಗೊಂದಲ ಅನ್ಸ್ಬಹುದು. ಅದಕ್ಕಾಗಿಯೇ ಸಮಾಜಶಾಸ್ತ್ರದಲ್ಲಿ ಕೆಲವು ಸಂಪ್ರದಾಯಗಳು ಅಂತ ಇವೆ. ಇವು ಸಮಾಜವನ್ನ ನೋಡೋಕೆ ಬೇರೆ ಬೇರೆ ದೃಷ್ಟಿಕೋನಗಳನ್ನ ಕೊಡುತ್ತೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಸಂಪ್ರದಾಯಗಳು ಯಾವುವು ಮತ್ತೆ KSET ಪರೀಕ್ಷೆಗೆ ಅವು ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಮೊದಲಿಗೆ ಈ ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ ಅಲ್ವಾ? ನಮ್ಮ ಸುತ್ತಮುತ್ತ ಇರೋ ಈ ಸಮಾಜ ಇದೆಯಲ್ಲ, ಇದು ತುಂಬಾ ಸಂಕೀರ್ಣ. ಇದರಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಬರೀ ನಮ್ಮ ಸ್ವಂತ ಅನುಭವ ಒಂದೇ ಸಾಕಾಗುತ್ತಾ? ಖಂಡಿತ ಇಲ್ಲ. ಅದಕ್ಕೆ ನಮಗೆ ಕೆಲವು ವಿಶ್ಲೇಷಣಾತ್ಮಕ ಸಾಧನಗಳು ಬೇಕೇ ಬೇಕು. ಸಮಾಜಶಾಸ್ತ್ರ ನಮಗೆ ಕೊಡೋದೇ ಆ ಸಾಧನಗಳನ್ನ.
ಸರಿ, ಹಾಗಾದ್ರೆ ಈ ಸಮಾಜಶಾಸ್ತ್ರದ ಸಂಪ್ರದಾಯಗಳು ಅಂದ್ರೆ ಏನಪ್ಪಾ? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವು ನಾವು ಸಮಾಜವನ್ನ ನೋಡಕ್ಕೆ ಬಳಸೋ ಬೇರೆ ಬೇರೆ ಕನ್ನಡಕಗಳ ತರ. ಪ್ರತಿಯೊಂದು ಕನ್ನಡಕ ಹಾಕೊಂಡಾಗ್ಲೂ ಸಮಾಜದ ಒಂದೊಂದು ಮುಖ, ಒಂದೊಂದು ಆಯಾಮ ಏಕ್ದಮ್ ಸ್ಪಷ್ಟವಾಗಿ ಕಾಣಿಸುತ್ತೆ. ಒಂಥರ ಸಮಾಜದ ಕಗ್ಗಂಟನ್ನ ಬಿಡಿಸೋಕೆ ಸಹಾಯ ಮಾಡೋ ಸೈದ್ಧಾಂತಿಕ ಟೂಲ್ಸ್ ಇವು.
ಈ ಇಡೀ ಚಿಂತನೆಯ ಪ್ರಯಾಣ ಶುರುವಾಗೋದೇ ಯುರೋಪ್ನಿಂದ. ಇಲ್ಲಿ ಸಮಾಜಶಾಸ್ತ್ರಕ್ಕೆ ಅಡಿಪಾಯ ಹಾಕಿದ ಮೂರು ಜನ ದಿಗ್ಗಜರಿದ್ದಾರೆ. ಗೊತ್ತಾ, ಇವರ ಆಲೋಚನೆಗಳು ಎಷ್ಟೊಂದು ಪವರ್ಫುಲ್ ಅಂದ್ರೆ ಇವತ್ತಿಗೂ ನಾವು ಸಮಾಜವನ್ನ ಅನಾಲಿಸಿಸ್ ಮಾಡಕ್ಕೆ ಇವರು ಹಾಕಿಕೊಟ್ಟ ದಾರಿಯಲ್ಲೇ ನಡೀತಾ ಇದೀವಿ.
ನೋಡಿ, ಈ ಮೂರು ಹೆಸರುಗಳೇ ಸಮಾಜಶಾಸ್ತ್ರದ ಮೂರು ಕಂಬಗಳು. ಇಲ್ಲಿ ಒಂದು ವಿಷಯ ಗಮನಿಸಿ, ಇವರೆಲ್ಲರ ದೃಷ್ಟಿ ಎಷ್ಟು ಬೇರೆ ಬೇರೆ ಆಗಿದೆ ಅಂತ. ಕಾರ್ಲ್ ಮಾರ್ಕ್ಸ್ ಸಮಾಜವನ್ನ ಒಂದು ವರ್ಗ ಸಂಘರ್ಷದ ಅಖಾಡ ಅಂತ ನೋಡಿದ್ರೆ, ಡರ್ಕ್ಹೈಮ್ ಅದನ್ನ ಒಂದು ವ್ಯವಸ್ಥೆಯಾಗಿ, ಸ್ಥಿರತೆ ಕಾಪಾಡೋ ಒಂದು ಸಿಸ್ಟಮ್ ಆಗಿ ನೋಡ್ತಾರೆ. ಇನ್ನ ಮೂರನೇವರಾದ ವೆಬರ್, ಇವರು ವ್ಯಕ್ತಿಗಳ ಆಕ್ಷನ್ ಹಿಂದಿರೋ ಅರ್ಥ ಏನು ಅನ್ನೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದ್ರೆ ಸಮಾಜ ಒಂದೇ, ಆದ್ರೆ ಅದನ್ನ ನೋಡೋ ದೃಷ್ಟಿಕೋನಗಳು ಮೂರು. ಇಂಟ್ರೆಸ್ಟಿಂಗ್ ಅಲ್ವಾ?
ಹೌದು, ನಾವು ಹಿಂದೆ ನೋಡ್ದ್ವಲ್ಲ ಆ ಮೂರು ಜನ ಚಿಂತಕರು, ಅವರ ಆಲೋಚನೆಗಳೇ ಈ ಮೂರು ದೊಡ್ಡ ಚಿಂತನಾ ಶಾಲೆಗಳಿಗೆ ಬೇಸ್. ಡರ್ಖೈಮ್ ಅವರ ಐಡಿಯಾಗಳಿಂದ ರಚನಾತ್ಮಕ ಕಾರ್ಯಕಾರಿತ್ವ ಬಂತು. ಮಾರ್ಕ್ಸ್ ಅವರ ಚಿಂತನೆಗಳು ಸಂಘರ್ಷ ಸಂಪ್ರದಾಯಕ್ಕೆ ಕಾರಣವಾದವು. ಹಾಗೆಯೇ ವೆಬರ್ ಅವರ ವಿಚಾರಗಳು ವ್ಯಾಖ್ಯಾನಾತ್ಮಕ ಸಂಪ್ರದಾಯಕ್ಕೆ ಅಡಿಪಾಯ ಹಾಕಿದ್ವು. ಸಿಂಪಲ್ ಆಗಿ ಹೇಳೋದಾದ್ರೆ ಸಮಾಜವನ್ನ ವಿಶ್ಲೇಷಣೆ ಮಾಡಕ್ಕೆ ಇವು ಮೂರೂ ಹೆದ್ದಾರಿಗಳಿದ್ದ ಹಾಗೆ.
ಸರಿ, ಇಲ್ಲೇವರೆಗೂ ನಾವು ನೋಡಿದ್ದು ಪಾಶ್ಚಾತ್ಯ ಸಿದ್ಧಾಂತಗಳನ್ನ. ಆದ್ರೆ ಇಲ್ಲೊಂದು ಸಹಜವಾದ ಪ್ರಶ್ನೆ ಬರುತ್ತೆ. ಭಾರತದಂಥ ದೇಶ, ಇಲ್ಲಿರೋ ವೈವಿಧ್ಯತೆ, ಇಲ್ಲಿರೋ ವಿಶಿಷ್ಟ ರಚನೆಗಳು, ಅಬ್ಬಬ್ಬಾ, ಇಂಥ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋಕೆ ಆ ಯುರೋಪಿಯನ್ ಥಿಯರಿಗಳು ಸಾಕಾಗುತ್ತಾ? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಭಾರತೀಯ ಸಮಾಜಶಾಸ್ತ್ರ ಹುಟ್ಕೊಳ್ಳೋಕೆ ಕಾರಣವಾಯಿತು.
ನೋಡಿ, ಇಲ್ಲೊಂದು ದೊಡ್ಡ ವ್ಯತ್ಯಾಸ ಇದೆ. ವೆಸ್ಟರ್ನ್ ಮಾಡೆಲ್ಗಳು ಹೆಚ್ಚಾಗಿ ಕ್ಲಾಸ್, ಅಧಿಕಾರ, ಇಂಡಿವಿಜುವಲಿಸಂ ಬಗ್ಗೆ ಮಾತಾಡುತ್ತೆ. ಆದ್ರೆ ನಮ್ಮ ಭಾರತೀಯ ಚಿಂತಕರು ಒಂದು ಪ್ರಶ್ನೆ ಕೇಳಿದ್ರು. ಏನ್ರಿ, ನಮ್ಮ ಸಮಾಜದ ರಿಯಾಲಿಟಿನೇ ಬೇರೆ. ಇಲ್ಲಿ ಜಾತಿ, ಧರ್ಮ, ಕುಟುಂಬ ಸಂಬಂಧಗಳು ಇವುಗಳೇ ಮುಖ್ಯ. ಹೀಗಿರುವಾಗ ನಮ್ಗೆ ನಮ್ಮದೇ ಆದ ದೃಷ್ಟಿಕೋನಗಳು ಬೇಕಲ್ವಾ? ನೋಡಿ, ಈ ಪ್ರಶ್ನೆಯೇ ಭಾರತೀಯ ಸಮಾಜಶಾಸ್ತ್ರಕ್ಕೆ ಅದರದೇ ಆದ ಒಂದು ಐಡೆಂಟಿಟಿ ಕೊಟ್ಟಿದ್ದು. ಅದಕ್ಕಾಗಿಯೇ ಭಾರತೀಯ ಸಮಾಜಶಾಸ್ತ್ರದ ಫೋಕಸ್ಸೇ ಚೇಂಜ್ ಆಯ್ತು. ಅದು ಜಾತಿ ವ್ಯವಸ್ಥೆಯ ಆಳವಾದ ಬೇರುಗಳನ್ನ ಕೆದಕಲು ಶುರುಮಾಡ್ತು. ಸಮಾಜದಲ್ಲಿ ಧರ್ಮದ ಪಾತ್ರ ಏನು ಅಂತ ನೋಡೋಕೆ ಶುರುಮಾಡ್ತು. ನಮ್ಮಲ್ಲಿರೋ ವಿಶಿಷ್ಟವಾದ ರಕ್ತ ಸಂಬಂಧಗಳ ರಚನೆಯನ್ನ ಸ್ಟಡಿ ಮಾಡೋಕೆ ಶುರುಮಾಡ್ತು. ಯಾಕಂದ್ರೆ ಈ ವಿಷಯಗಳನ್ನ ಬಿಟ್ಟು ನಮ್ಮ ಭಾರತೀಯ ಸಮಾಜವನ್ನ ಅರ್ಥ ಮಾಡ್ಕೊಳಕ್ ಹೋದ್ರೆ ಅದು ಅರ್ಧಂಬರ್ಧ ಅಷ್ಟೇ. ಈ ಹೊಸ ದೃಷ್ಟಿಕೋನವನ್ನ ರೂಪಿಸೋದ್ರಲ್ಲಿ GS Ghurye, MN Srinivas ಅವರಂತಹ ದಿಗ್ಗಜರ ಪಾತ್ರ ತುಂಬಾನೇ ದೊಡ್ಡದು. ಇವರು ಏನ್ ಮಾಡಿದ್ರು ಅಂದ್ರೆ, ಪಾಶ್ಚಾತ್ಯ ಥಿಯರಿಗಳನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಭಾರತದ ನೆಲದ ವಾಸ್ತವಗಳನ್ನೇ ನೇರವಾಗಿ ಅಧ್ಯಯನ ಮಾಡಿದ್ರು. ಇದ್ರಿಂದ ನಮಗೆ ಸಿಕ್ಕಿದ್ದು ಅಮೂಲ್ಯವಾದ ಒಳನೋಟಗಳು. ಅವರ ರಿಸರ್ಚ್ ಇದೆಯಲ್ಲ, ಅದು ಇವತ್ತಿಗೂ ಅಷ್ಟೇ ರೆಲೆವೆಂಟ್. ಸರಿ, ಇಷ್ಟೊತ್ತು ನಾವು ಬೇರೆ ಬೇರೆ ಸಿದ್ಧಾಂತಗಳ ಬಗ್ಗೆ ಮಾತಾಡ್ದ್ವಿ. ಈಗ ಬರೋಣ ಅಸ್ಲಿ ವಿಷಯಕ್ಕೆ. ಅಂದ್ರೆ KSET ಪರೀಕ್ಷೆಗೆ ಇದೆಲ್ಲ ಹೇಗೆ ಕನೆಕ್ಟ್ ಆಗತ್ತೆ? ಈ ನಾಲೆಜನ್ನ ಎಕ್ಸಾಮ್ನಲ್ಲಿ ಹೇಗೆ ಅಪ್ಲೈ ಮಾಡೋದು? ಇದು ತಾನೇ ಮುಖ್ಯವಾದದ್ದು. ನೋಡಿ, ಈ ಒಂದು ಮಾತು ತುಂಬಾನೇ ಮುಖ್ಯ. KSET ಪರೀಕ್ಷೆಯಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಈ ಥಿಯರಿಗಳನ್ನ ಬರೀ ಬಾಯ್ಪಾಠ ಮಾಡಿದ್ರೆ ಸಾಕಾಗಲ್ಲ. ಅದನ್ನ ಬಳಸ್ಕೊಂಡು ಕ್ರಿಟಿಕಲ್ ಆಗಿ ಅನಾಲಿಸಿಸ್ ಮಾಡೋ ಸ್ಕಿಲ್ ಬೆಳೆಸ್ಕೋಬೇಕು. ಅದೇ ನಿಜವಾದ ಚಾಲೆಂಜ್, ಅದೇ ನಿಜವಾದ ಕೌಶಲ್ಯ.
ಎಕ್ಸಾಮ್ನಲ್ಲಿ ಕ್ವೆಶ್ಚನ್ಸ್ ಹೇಗ್ ಬರ್ಬೋದು ಅಂತ ಒಂದು ಉದಾಹರಣೆ ಕೊಡ್ತೀನಿ. ಭಾರತದಲ್ಲಿರೋ ಜಾತಿ ಆಧಾರಿತ ಅಸಮಾನತೆಯನ್ನ ವಿಶ್ಲೇಷಿಸಿ ಅಂತ ಕೇಳಿದ್ರೆ ನಾವು ಮಾರ್ಕ್ಸ್ ಅವರ ಸಂಘರ್ಷ ಸಿದ್ಧಾಂತವನ್ನ ಯೂಸ್ ಮಾಡ್ಬೋದು. ಅದೇ ರೀತಿ ರಿಸರ್ವೇಷನ್ ಪಾಲಿಸಿಗಳ ಬಗ್ಗೆ ಕೇಳಿದ್ರೆ ಕೇವಲ ಒಂದಲ್ಲ, ಕಾರ್ಯಕಾರಿತ್ವ ಮತ್ತು ಸಂಘರ್ಷ ಸಿದ್ಧಾಂತ ಎರಡನ್ನೂ ಬಳಸಿ ಒಂದು ಬ್ಯಾಲೆನ್ಸ್ಡ್ ಕ್ರಿಟಿಕಲ್ ಆನ್ಸರ್ ಬರಿಬೇಕಾಗುತ್ತೆ. ಈ ಥಿಯೋರಿಗಳನ್ನ ಹೀಗೆ ಅಪ್ಲೈ ಮಾಡೋದನ್ನ ಕಲಿಯೋದು ತುಂಬಾನೇ ಇಂಪಾರ್ಟೆಂಟ್.
ಸೊ ಫೈನಲ್ ಆಗಿ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ, ಯಾವುದೇ ಒಂದು ಸಿದ್ಧಾಂತ, ಅಂದ್ರೆ ನಾವು ಹೇಳಿದ್ವಲ್ಲ ಕನ್ನಡ ಅಂತ, ಅದು ಸಮಾಜದ ಕಂಪ್ಲೀಟ್ ಪಿಕ್ಚರ್ ಕೊಡಲ್ಲ. ಅದರಲ್ಲೂ ಭಾರತದಂತಹ ಕಾಂಪ್ಲೆಕ್ಸ್ ಸಮಾಜವನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕಂದ್ರ ಪಾಶ್ಚಾತ್ಯ ಮತ್ತು ಭಾರತೀಯ ಈ ಎರಡೂ ದೃಷ್ಟಿಕೋನಗಳು ಬೇಕೇ ಬೇಕು. ಇವೆರಡನ್ನೂ ಮಿಕ್ಸ್ ಮಾಡಿದಾಗ ಮಾತ್ರ ನಮಗೆ ಒಂದು ಕಂಪ್ಲೀಟ್ ವ್ಯೂ ಸಿಗೋದು.
ಸರಿ, ಈ ಇಡೀ ವಿಶ್ಲೇಷಣೆಯನ್ನ ಒಂದು ಯೋಚನೆ ಮಾಡೋಕ್ ಹಚ್ಚೋ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಇವತ್ತಿನ ಕರ್ನಾಟಕ, ಇಲ್ಲಿ ನಾವು ನೋಡ್ತಾ ಇರೋ ಟೆಕ್ನಾಲಜಿಯ ಪ್ರಭಾವ, ನಗರೀಕರಣದ ವೇಗ, ಹೊಸ ಹೊಸ ಸಾಮಾಜಿಕ ಚಳುವಳಿಗಳು, ಈ ಎಲ್ಲ ಬದಲಾವಣೆಗಳನ್ನ ವಿವರಿಸೋಕೆ ಯಾವ ಸಮಾಜಶಾಸ್ತ್ರದ ಸಂಪ್ರದಾಯ ಬೆಸ್ಟ್ ಅಂತ ಅನಿಸ್ತೆ? ಯೋಚನೆ ಮಾಡಿ. ಈ ಥರ ಯೋಚನೆ ಮಾಡೋದ್ರಿಂದ ವಿಷಯ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.